Voice of Kannadiga News, Pulse of the Public.
Gas ಸೋರಿಕೆಯಿಂದಾಗಿ ಮೂವರು ಮಹಿಳೆಯರು ಮತ್ತು ಒಬ್ಬ ಪುರುಷ ಗಾಯಗೊಂಡಿರುವ ಘಟನೆ ಭಾನುವಾರ ಮಧ್ಯಾಹ್ನ ನಡೆದಿದೆ. ಪಟ್ಟಣದ ಕುಂಚಿಟಿಗರ ಬೀದಿಯ ಪಟೇಲ್ ರಾಮೇಗೌಡರ ಮನೆಯಲ್ಲಿ ಭಾನುವಾರ ಮಧ್ಯಾಹ್ನ ತಿಂಡಿ ಬೇಯಿಸ್ತವಿದ್ದ ವೇಳೆ ಗ್ಯಾಸ್ ಸೋರಿಕೆಯಾಗಿ ಏಕಾಏಕಿ ಬೆಂಕಿ ಹೊತ್ತಿಕೊಂಡು ತಮ್ಮ ಕೆಲಸದಲ್ಲಿ ಮಗ್ನರಾಗಿದ್ದ ಮೂರು ಮಹಿಳೆಯರಿಗೆ ಸುಟ್ಟ ಗಾಯಗಳಾಗಿವೆ. ಗಾಯಾಳು ಮೀನಾಕ್ಷಿ ಮತ್ತು ಮಂಗಳ ಹಾಗೂ ರಾಧಾ ಎಂಬ ಮೂರು ಮಹಿಳೆಯರಿಗೆ ಕೊಣನೂರಿನ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಪ್ರಾಥಮಿಕ ಚಿಕಿತ್ಸೆ ಕೊಡಿಸಲಾಗಿದೆ. ಹೆಚ್ಚಿನ ಚಿಕಿತ್ಸೆಗಾಗಿ ಮೈಸೂರಿನ ಕೆಆರ್ ಆಸ್ಪತ್ರೆಗೆ ಕಳುಹಿಸಲಾಗಿದೆ. ಇದೇ ಸಂದರ್ಭ ಮನೆಯಲ್ಲಿದ್ದ ಒಬ್ಬ ಪುರುಷನ ಕಾಲಿಗೂ ಗಾಯವಾಗಿದೆ. ಗ್ಯಾಸ್ ಸೋರಿಕೆಯಿಂದ ಬೆಂಕಿ ಹೊತ್ತಿಕೊಂಡು ಮನೆಯಲ್ಲಿನ ಕಿಟಕಿಗಳು ಗಾಜು ಒಡೆದಿದ್ದು, ಕರೆಂಟ್ ಸ್ವಿಚ್ಗಳು ಮತ್ತು ಮರದ ಪೀಠೋಪಕರಣಗಳು ಸುಟ್ಟು ಹೋಗಿವೆ. ಘಟನೆ ನಡೆದ ಸ್ಥಳಕ್ಕೆ ಸಬ್ ಇನ್ಸ್ಪೆಕ್ಟರ್ ಗಿರೀಶ್, ತಹಶೀಲ್ದಾರ್ ಸೌಮ್ಯ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಅಲ್ಲಿ ಬೇಡ, ಹೋಗಿ ಹೋಗಿ ಚಪ್ಪಲಿ ಕಾಲೆಲ್ಲ ಓಡಾಡಿದ್ರೆ ಹೋಗಿ ಸರ್.
ಹಾ ಸರ್, ಗ್ಯಾಸ್ ಅಂಗಡಿಯವರೆಲ್ಲ ವಿಡಿಯೋ ಮಾಡ್ಕೊಂಡಿದ್ದಾರೆ. ಅವ್ರು ಕಾಪಾಡೋದೇ ಆಯ್ತು.
ಎಲ್ಲ ಗಾಬರಿ ಆದ ಫೋಟೋ
ಇಲ್ಲಿ ದಿವಾನ್ ಕಾಟು ಇತ್ತು, ಹಾಸಿಗೆಗೆ ಹಾಕೊಂಡು. ಸಿಲಿಂಡರ್ ಹಸಿ ಕಂಬಿ ಹಾಕಿ ಹೇಳ್ಕೊಬಿಡ್ಬೇಕು, ಇಲ್ಲಾಂದ್ರೆ ಅದೇ ಬರ್ತದೆ.
ಡೊಮೆಸ್ಟಿಕ್ ವಾಲ್ವ್ ಏನಿರುತ್ತಲ್ಲ, ಇವ್ರು ಕಮರ್ಷಿಯಲ್ ಇದು ಸ್ಟವ್ನ ಬಳಸ್ಕೊಂಡಿದ್ದಾರೆ. ಕಮರ್ಷಿಯಲ್ ಆಗಿ ಬಳಸೋಂಥ ಸ್ಟವ್ ವಾಲ್ವ್, ರೆಗ್ಯುಲೇಟರ್ ವಾಲ್ವ್ನ
ಕಂಟಿ ಕಂಟಿನ್ಯೂ ಮಾಡಿ, ಕಂಟಿನ್ಯೂ.
ಯೂಶಲಿ ಡೊಮೆಸ್ಟಿಕ್ ಸಿಲಿಂಡರ್ ಇವರು ಮನೆಗೆ ಸಪ್ಲೈ ಆಗಿರೋದು. ಆ ಸಿಲಿಂಡರ್ ರೆಗ್ಯುಲೇಟರ್ನೇ ಕಮರ್ಷಿಯಲ್ ಸ್ಟವ್ಗೆ ಹಾಕಕ್ ಹೋಗಿದಾರಲ್ಲ, ಹಾಗಾಗಿ ಅನಾಹುತ ಆಗಿದೆ ಅಂತ ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಸೊ ಹುಷಾರಿಲ್ಲ ಅಂತ ಹೇಳುವಾಗ ಅವ್ರು ಮೂರು ಜನನೂ ಕೂಡ ಏನು ಸಣ್ಣ ಪುಟ್ಟ ಗಾಯ ಆಗಿದೆ, ಅವ್ರನ್ನೆಲ್ಲ ಕೆ ಆರ್ ನಗರ, ಕೆ ಆರ್ ಆಸ್ಪತ್ರೆ ಕೆ ಆರ್ ಆಸ್ಪತ್ರೆ ಮೈಸೂರಿಗೆ ಹೋಗಿದ್ದಾರೆ. ಅವ್ರ ಬಗ್ಗೆ ಏನಿದೆ ಸ್ಥಿತಿ ಗತಿ ತಿಳ್ಕೊತಾ ಇರ್ತೀವಿ ಪಿರಿಯಾಡಿಕಲ್ಲಿ. ಸರ್ಕಾರದಿಂದ ಏನು ಅನುದಾನ ಬರುತ್ತೋ ಅದನ್ನು ಇವ್ರಿಗೆ ಕೊಡ್ಸೋಕ್ಕೆ ವ್ಯವಸ್ಥೆ ಮಾಡ್ತೀವಿ ಕಾನೂನು ರೀತಿಯಲ್ಲಿ.
ಹಾಂ
ಇಲ್ಲ, ಸರಿಯಾಗೈತೆ. ನಾಲ್ಕನೇದು ಅದೇ ಏರೋಪ್ಲೇನ್ ಹಂಗಿರುತ್ತಲ್ಲ, ಓ ಏರೋಪ್ಲೇನು ತಂದ್ರ ಅಂದೆ ನಾನು.
ಹಾಂ
ಹ್ಞೂ ಅಂತ ಇಟ್ಟು ಒಂದ್ ಸ್ವಲ್ಪ ಎಣ್ಣೆ ಸಾರು ಬಿಟ್ಟಿದ್ದು. ಅದಕ್ಕೆ ಈ ಕಜ್ಜಿಕಾಯಿ ಬೇಯಿಸ್ಕೊಳ್ಳೋಣ ಅಂದ್ಬಿಟ್ಟು ನಾಲ್ಕು ನಾನು ಒತ್ತುತ್ತಾ ಇದ್ದೆ, ನಮ್ಮ ಚಿಕ್ಕಮ್ಮ ಅದನ್ನ ಹಾಕಿ ತುಂಬ್ತಾ ಇದ್ರು. ಇನ್ನು ನಾಲ್ಕೇ ನಾಲ್ಕು ಒತ್ತಿಟ್ಟಿದ್ದು, ಎಣ್ಣೆ ಇಷ್ಟೇ ಇಷ್ಟು ಬಿಟ್ಟಿದ್ದು.
ಒಲೆನ ಎಲ್ಲಿ ಮಡಿಕೊಂಡಿದ್ದೀರಿ?
ಪಕ್ಕದಲ್ಲೇ.
ಅಲ್ಲ, ಸಿಲಿಂಡ್ರ್ ದೂರ ಆಯ್ತಾ?
ಸಿಲಿಂಡ್ರ್ ದೂರ ಇತ್ತು. ಸಿಲಿಂಡ್ರ್ ಪೈಪ್ಗೆ ಅಷ್ಟು ದೂರ ಇತ್ತು.
ಹಾಂ.
ಹತ್ರಕ್ಕೆ ಇಡಬೇಡಿ ಅಂದೆ. ಮಂಚದ ಹತ್ರ ಸಿಲಿಂಡ್ರ್ ಇಟ್ಟಿದ್ದು, ಇಲ್ಲಿ ತನಕ ಪೈಪ್ ಎಷ್ಟಿರುತ್ತೆ ಅಷ್ಟು ದೂರನೇ ಇಟ್ಟಿದ್ದು.
ಹಾಂ
ಗ್ಯಾಸ್ ಒಳಗಿಂದಲೇ ಬಗ್ಗಂತು.
ಹಾಂ ಹಾಂ ಗ್ಯಾಸ್ ರೆಗ್ಯುಲೇಟ್ರ್ ಹತ್ಕತ್ತಾ?
ಇದು ಗ್ಯಾಸ್ ಇರುತ್ತಲ್ಲ, ಅಲ್ಲಿಂದಲೇ ಸ್ಟಾರ್ಟ್ ಆಗಿದ್ದು ಅದು ಪೈಪ್ಗೆ.
ಹಾಂ ಹಾಂ.
ಅಲ್ಲಿಂದಲೇ ಸ್ಟಾರ್ಟ್ ಆಗಿ ಇದ್ರ ಹತ್ರ ಬಂತು.
ಆಮೇಲೆ ಇದು ಪೈಪ್ ತುಂಡಾಗಿ ಮತ್ತೆ ಜಾಸ್ತಿ ಬತ್ತ.
ನಾನು ಏನು ನೋಡ್ಲಿಲ್ಲ ಸರ್, ನಾನು ನೋಡಕ್ಕೆ ಹೋಗಿಲ್ಲ.
ಹಾಂ ಹಾಂ ಹಾಂ
ಕುಮ ಅವ್ರನ್ನ ಎಳ್ಕೊಂಡು ಹೋಗಿ ರೂಮೊಳಗೆ ಬಾಕ್ಲಾಕೊಂಬಿಟ್ಟೆ. ಯಾರು ಏನಾದ್ರು ಅನ್ನೋದು ನನಗೆ ಅವ್ರು ನೋಡು ಇಲ್ಲ ನಾನು ಇದುವರೆಗೂ.
ಹಾಂ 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 ಸರಿ ಬಿಡಿ.
ನಡುಗ್ತಾ ಕೂತವಳೆ.
Voice of Kannadiga news, Hassan ಜಿಲ್ಲೆ ಅರಕಲಗೂಡು.